ಎಲೆಕ್ಟ್ರಾನಿಕ್ ಸಿಟಿಯ ಹೊಸರೋಡಿನಲ್ಲಿ ಶ್ರೀಮತಿ ಜಡೆ ರೋಹಿಣಿ ಅವರ ನೇತ್ರದಾನ ನಂತರ ದೇಹದಾನ. ದಿನಾಂಕ 4-11-2025 ತಡರಾತ್ರಿ ಎಲೆಕ್ಟ್ರಾನಿಕ್ ಸಿಟಿಯ ಹೊಸರೋಡಿನಲ್ಲಿ ಶ್ರೀಮತಿ ಜಡೆ ರೋಹಿಣಿ 72 ವರ್ಷ ಅವರು ವಯೋಸಹಜ ಕಾಯಿಲೆಯಿಂದ ಮೃತಪಟ್ಟಿದ್ದು, ಅವರ ಇಚ್ಛೆಯಂತೆ ಕಣ್ಣುಗಳನ್ನು ನಾರಾಯಣ ನೇತ್ರಾಲಯದ ಡಾಕ್ಟರ್ ರಾಜ್ಕುಮಾರ್ ನೇತ್ರನಿಧಿಯ ದಾನ ಮಾಡಿ ನಂತರ ದೇಹವನ್ನು ಇಂದು the Oxford medical college ಮತ್ತು ಆಸ್ಪತ್ರೆಗೆ ದಾನ ಮಾಡಿಸಲಾಯಿತು. ಇಂದು the Oxford medical ಕಾಲೇಜಿನಲ್ಲಿ ನೂರಾರು ವೈದ್ಯಕೀಯ ವಿದ್ಯಾರ್ಥಿಗಳು ವೈದ್ಯರೊಂದಿಗೆ ಕೊನೆಯ ಪೂಜಾ ವಿಧಾನಗಳನ್ನು ಮುಗಿಸಿ ಕುಟುಂಬಸ್ಥರು ದೇಹವನ್ನು ಹಸ್ತಾಂತರಿಸಿದರು. ಇದೇ ವೇಳೆ ಮೃತರ ಯಜಮಾನರಾದ ಶ್ರೀ ಜಡೆ ನಾಗರಾಜ್ ಅವರು ಹೊಸ ಬೆಳಕ ಟ್ರಸ್ಟ್ನ ಡಾಕ್ಟರ್ ರಾಮಕೃಷ್ಣ ಗೌರವಿಸಿದರು. ಮೃತರ ಮಗ ಅವಿನಾಶ್ ಭಾವುಕರಾಗಿ ಮಾತನಾಡಿ, ನಮ್ಮಮ್ಮನ ಇಚ್ಛೆಯಂತೆ ಅಂಗಾಂಗ ಮತ್ತು ದೇಹ ದಾನ ಮಾಡಿದ್ದೇವೆ. ಈ ಕಾಯಕ ಇಡೀ ನಮ್ಮ ಕುಟುಂಬಕ್ಕೆ ಗೌರವ ತಂದಿದೆ. ನಮ್ಮಮ್ಮನಂತೆ ತಾವುಗಳೆಲ್ಲರೂ ಅಂಗಾಂಗ ದಾನಕ್ಕೆ ಮುಂದಾಗಬೇಕೆಂದರು. ಮತ್ತೊಬ್ಬ ಮಗ ಅರವಿಂದ್, ನನ್ನ ತಾಯಿಯ ಕಣ್ಣುಗಳನ್ನು ದಾನ ಮಾಡಿದ್ದೇವೆ. ಆ ಕಣ್ಣುಗಳು ನಾಳೆ ಯಾರದೋ ಕಣ್ಣು ಕಾಣದ ಇಬ್ಬರ ಕಾರ್ನಿಯಾ ಅಂಧರ ಮನೆಯಲ್ಲಿ ಹೊಸ ಬೆಳಕಿನ ಹೊಸ ಜೀವನ ತರಲಿವೆ. ಇಡೀ ದೇಶವೇ ಹೆಮ್ಮಾರಿ ಕರೋನಾದಿಂದ ಚೇತರಿಸಿಕೊಳ್ಳುತ್ತಿದ್ದು, ಸಾವಿರಾರು ಕಾರ್ನಿಯಾಗಳು ಅಗತ್ಯವಿದ್ದು, ಸಾವಿನ ನಂತರ ಕಣ್ಣುಗಳನ್ನು ಮಣ್ಣಲ್ಲಿ ಮಣ್ಣಾಗಿಸದೆ, ಬೆಂಕಿಯಲ್ಲಿ ಸುಡದೆ ದಾನ ಮಾಡಿ ಕಣ್ಣು ಕಾಣದ ಇಬ್ಬರ ಕಾರ್ನಿಯಾ ಅಂಧ ಮಕ್ಕಳಿಗೆ ಹೊಸ ಬೆಳಕು ನೀಡಬೇಕೆಂದು ಮನವಿ ಮಾಡಿ, ಆಪರೇಷನ್ ಆಗಿದ್ದರೂ ತಡರಾತ್ರಿಯಲ್ಲೇ ಜೊತೆಯಲ್ಲಿ ನಿಂತು ನೇತ್ರದಾನ ದೇಹದಾನ ಮಾಡಿಸಿ ಹೊಸ ಬೆಳಕು ಟ್ರಸ್ಟ್ನ ಡಾಕ್ಟರ್ ರಾಮಕೃಷ್ಣ ಮತ್ತು ಮಂಜುಳಾ ರಾಮಕೃಷ್ಣ ಅವರ ಸೇವೆ ಅಪಾರ ಎಂದರು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ನೇತ್ರದಾನಕ್ಕೆ ಸ್ಫೂರ್ತಿ ಎಂಬುದು ಸೊಸೆಯಂದಿರಾದ ವಿಮಲಾ, ಸೌಮ್ಯ ಅವರ ಅಭಿಪ್ರಾಯ. ನೇತ್ರದಾನ ಮತ್ತು ದೇಹದಾನ ಕಾಯಕದಲ್ಲಿ ಜೊತೆಯಾದದ್ದು ಮೃತರ ಪತಿ ಶ್ರೀ ಜಡೆ ನಾಗರಾಜ್, ಮಕ್ಕಳಾದ ಅರವಿಂದ್, ಅವಿನಾಶ್, ಸೊಸೆಯರಾದ ವಿಮಲಾ, ಸೌಮ್ಯ, ಮೊಮ್ಮಕ್ಕಳು, ಹೊಸಬೆಳಕು ಟ್ರಸ್ಟ್ನ ಡಾಕ್ಟರ್ ರಾಮಕೃಷ್ಣ ಮತ್ತು ಮಂಜುಳಾ ರಾಮಕೃಷ್ಣ.